Hello friends, welcome to Param Study ಹಬ್ಗೆ. ಇವತ್ತು ನಾವು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವ ಜನರಲ್ ನಾಲೆಡ್ಜ್ ಕ್ವಶನ್ ನೋಡೋಣ. ಹಾಗೆ ಪ್ರತಿ ಪ್ರಶ್ನೆಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೂಡ ಇರುತ್ತೆ. ದಯವಿಟ್ಟು ಈ ಕ್ಲಾಸನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಈ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಉತ್ತರ ಅರೇಬಿಯನ್ ಸಮುದ್ರದಲ್ಲಿ, ಎಲ್ಲಿ ಅಂತಂದರೆ ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಯುನೈಟೆಡ್ ಕಿಂಗ್ಡಮ್ನೊಂದಿಗೆ ಪ್ಯಾಸೇಜ್ ವ್ಯಾಯಾಮ ಪ್ಯಾಸೇಜ್ 2025ರಲ್ಲಿ ಯಾವ ಭಾರತೀಯ ನೌಕಾ ಹಡಗು INS ಭಾಗವಹಿಸ್ತಾ ಅಂತ ಕೇಳಿದರೆ, ಇದಕ್ಕೆ ಆಪ್ಷನ್ಸ್ ನೋಡೋದಾದರೆ INS Vikrant, INS Tabar, INS Kolkata, INS Shivalik. ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರುತ್ತೆ, INS Tabar ಆಗಿರುತ್ತೆ ಇದಕ್ಕೆ ಸರಿಯಾದ ಉತ್ತರ. ಇನ್ನು ವಿವರಣೆ ನೋಡೋದಾದರೆ ವಿವರಣೆ ನೋಡೋಣ. ಭಾರತೀಯ ನೌಕಾಪಡೆ ಯುನೈಟೆಡ್ ಕಿಂಗ್ಡಮ್ನ ರಾಯಲ್ ನೇವಿ ಜೂನ್ ಯಾವುದು? ರಾಯಲ್ ನೇವಿ ಜೂನ್ 9 ಮತ್ತು 10 2025ರಂದು ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಪ್ಯಾಸೇಜ್ ವ್ಯಾಯಾಮ ನಡೆಸಿತು. ಎಲ್ಲಿ ಅಂತಂದರೆ ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಪ್ಯಾಸೇಜ್ ವ್ಯಾಯಾಮ ನಡೆಸಿತು. ಭಾರತ INS Tabar ಎಂಬ ರಹಸ್ಯ ಯುದ್ಧ ನೌಕೆಯನ್ನು ಜಲಂತರ್ಗಾಮಿ ಮತ್ತು P-1881 ಇಲ್ಲ 8I ಕಡಲ ಗಸ್ತು ವಿಮಾನದೊಂದಿಗೆ ನಿಯೋಜಿಸಿತಂತೆ. ಇದು ಯುನೈಟೆಡ್ ಕಿಂಗ್ಡಮ್ನ ಕ್ಯಾರಿಯರ್ ಸ್ಟ್ರೈಕ್ ಗ್ರೂಪ್ನಲ್ಲಿ HMS Prince of Wales ಮತ್ತು ಫ್ರಿಗೇಟ್ HMS Richmond ಸೇರಿವೆ ಅಂತ ಹೇಳಿದರೆ. ಇನ್ನು ನೌಕಾ ಕವಾಯತು, ಹೆಲಿಕಾಪ್ಟರ್ ಸಮನ್ವಯ, ಯುದ್ಧತಂತ್ರದ ಕುಶಲತೆಗಳು, ಜಲಾಂತರ್ಗಾಮಿ ವಿರೋಧಿ ಯುದ್ಧ ಮತ್ತು ಅಧಿಕಾರಿ ನಿಯಮಗಳನ್ನು ಒಳಗೊಂಡಿತ್ತು. ಇದು ರಕ್ಷಣಾ ಸಂಬಂಧಗಳನ್ನು ಆಳಗೊಳಿಸುವುದನ್ನು ಮತ್ತು ಕಡಲ ಭದ್ರತೆಗೆ ಹಂಚಿಕೆಯ ಬದ್ಧತೆಯನ್ನು ತೋರಿಸ್ತದಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ 22. ಕ್ರೋಪಿಕ್ ಉಪಕ್ರಮವನ್ನು ಯಾವ ಯೋಜನೆಯಡಿಯಲ್ಲಿ ಪ್ರಾರಂಭಿಸಲಾಯಿತು? ಕ್ರೋಪಿಕ್ ಉಪಕ್ರಮವನ್ನು ಯಾವ ಯೋಜನೆಯಡಿಯಲ್ಲಿ ಪ್ರಾರಂಭಿಸಲಾಗಿದೆ ಅಂತ ಹೇಳಿದೆ. ಒಂದನೇದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್. ಇದಕ್ಕೆ ಸರಿಯಾದ ಉತ್ತರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕ್ರೋಪಿಕ್ ಉಪಕ್ರಮವನ್ನು ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಇದಕ್ಕೆ ವಿವರಣೆ ನೋಡೋದಾದರೆ, ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯವು ಶೀಘ್ರದಲ್ಲೇ ಕ್ರೋಪಿಕ್ ಉಪಕ್ರಮವನ್ನು ಪ್ರಾರಂಭಿಸಲಿದೆ. ಕ್ರೋಪಿಕ್ ಎಂದರೆ ಬೆಳೆಗಳ ನೈಜ ಸಮಯದ ಅವಲೋಕನಗಳು ಮತ್ತು ಫೋಟೋಗಳ ಸಂಗ್ರಹ. ಇದನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ PMFBYಯಲ್ಲಿ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ. ಈ ಉಪಕ್ರಮವು ಬೆಳೆ ಆರೋಗ್ಯ ಮತ್ತು ಒತ್ತಡವನ್ನು ಮೇಲ್ವಿಚಾರಣೆ ಮಾಡಲು ಕೃತಕ ಬುದ್ಧಿಮತ್ತೆ AI ಮತ್ತು ಕಂಪ್ಯೂಟರ್ ದೃಷ್ಟಿಯನ್ನು ಬಳಸುತ್ತದೆ. ಇದು ಬೆಳೆ ನಷ್ಟದ ಮೌಲ್ಯಮಾಪನವನ್ನು ಸ್ವಯಂಚಾಲಿತಗೊಳಿಸುವ ಮತ್ತು ರೈತರಿಗೆ ವಿಮಾ ಹಕ್ಕುಗಳ ತ್ವರಿತ ಪಾವತಿಯನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ನು 23ನೇದು, ಸೌರ ಆರ್ಬಿಟರ್ ಮಿಷನ್ ಯಾವ ಎರಡು ಬಾಹ್ಯಾಕಾಶ ಸಂಸ್ಥೆಗಳು ನಡೆಸುವ ಜಂಟಿ ಕಾರ್ಯಾಚರಣೆಯಾಗಿದೆ ಅಂತ ಕೇಳಿದರೆ, ಇದಕ್ಕೆ ಆಪ್ಷನ್ಸ್ ನೋಡೋದಾದರೆ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA ಮತ್ತು ನಾಸಾ. ಇನ್ನು ಎರಡನೇದು ಆಪ್ಷನ್ಸು ಚೀನಾ ರಾಷ್ಟ್ರೀಯ ಬಾಹ್ಯಾಕಾಶ ಆಡಳಿತ CNSA ಮತ್ತು ಜಪಾನ್ ಏರೋಸ್ಪೇಸ್ ಪರಿಶೋಧನಾ ಸಂಸ್ಥೆ JAXA. ಇನ್ನು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮತ್ತು ಚೀನಾ ರಾಷ್ಟ್ರೀಯ ಬಾಹ್ಯಾಕಾಶ ಆಡಳಿತ CNSA ಮತ್ತು ನಾಸಾ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋದಾದರೆ ಸರಿಯಾದ ಉತ್ತರ ಎ ಆಗಿರುತ್ತೆ. ಯಾವುದಂದರೆ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA ಮತ್ತು ನಾಸಾ ಆಗಿರುತ್ತೆ. ಇದಕ್ಕೆ ವಿವರಣೆ ನೋಡೋದಾದರೆ, ವಿಜ್ಞಾನಿಗಳು ಸೂರ್ಯನ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ನೇರ ಚಿತ್ರಗಳನ್ನು ಮೊದಲ ಬಾರಿಗೆ ಸೆರೆ ಹಿಡಿದಿದ್ದಾರೆ. ಯಾರು? ವಿಜ್ಞಾನಿಗಳು ಸೂರ್ಯನ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ನೇರ ಚಿತ್ರಗಳನ್ನು ಮೊದಲ ಬಾರಿಗೆ ಸೆರೆ ಹಿಡಿದಿದ್ದಾರೆ. ಇದು ಸೌರ ಆರ್ಬಿಟರ್ ಮಿಷನ್ನಿಂದ ಸಾಧ್ಯವಾಯಿತು. ಸೌರ ಆರ್ಬಿಟರ್ ಮಿಷನ್ ಸೂರ್ಯನನ್ನು ಅಧ್ಯಯನ ಮಾಡಲು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA ಮತ್ತು ನಾಸಾ ನಡುವಿನ ಸಹಯೋಗದ ಪ್ರಯತ್ನವಾಗಿದೆ. ಇದು ಸೂರ್ಯನ ಮೇಲ್ಮೈ ಮತ್ತು ಸೌರ ಮಾರುತವನ್ನು ಗಮನಿಸುವ ಗುರಿಯನ್ನು ಹೊಂದಿದೆ. ಇದು ಸೌರ ಚಟುವಟಿಕೆ ಮತ್ತು ಭೂಮಿಯ ಮತ್ತು ಸೌರವ್ಯೂಹದ ಮೇಲೆ ಅದರ ಪರಿಣಾಮಗಳ ಬಗ್ಗೆ ಅಮೂಲ್ಯವಾದಂತಹ ನೋಟಗಳನ್ನು ಒದಗಿಸುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ನು 24ನೇದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 11 ವರ್ಷಗಳ ಆಡಳಿತವನ್ನು ಗುರುತಿಸಲು ನಮೋ ಆ್ಯಪನ್ನು ಪ್ರಾರಂಭಿಸಲಾದ ಸಮೀಕ್ಷೆಯ ಹೆಸರೇನು? ಏನಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 11 ವರ್ಷಗಳ ಆಡಳಿತವನ್ನು ಗುರುತಿಸಲು ನಮೋ ಆ್ಯಪಲ್ಲಿ ಪ್ರಾರಂಭಿಸಲಾದ ಸಮೀಕ್ಷೆಯ ಹೆಸರೇನಂತ ಕೇಳಿದರೆ, ಜನಸೇವಾ ಸಮೀಕ್ಷೆನ ಅಥವಾ ನಯಾ ಭಾರತ್ ಪೋಲ ಅಥವಾ ನಮೋ ನೆಕ್ಟ ಮತ್ತು ಜನಮನ ಸಮೀಕ್ಷೆನ? ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರುತ್ತೆ, ಜಾನ್ಮನ್ ಸಮೀಕ್ಷೆ, ಜನಮನ ಸಮೀಕ್ಷೆ ಇದು. ಮಿಸ್ಟೇಕ್ ಆಗಿದೆ ಟೈಪಿಂಗಲ್ಲಿ. ಇನ್ನು ನಂತರ ಇದನ್ನು ನೋಡೋದಾದರೆ, ನರೇಂದ್ರ ಮೋದಿ ಆ್ಯಪ್ ನಮೋ ಆ್ಯಪ್ ತನ್ನ 11 ವರ್ಷಗಳ ಸೇವೆಯನ್ನು ಗುರುತಿಸಲು ಜನ್ಮ್ಯಾನ್ ಸಮೀಕ್ಷೆಯನ್ನು ಪ್ರಾರಂಭಿಸಿದೆ. ಈ ಸಮೀಕ್ಷೆಯು ನಾಗರಿಕರು ಪ್ರಮುಖ ವಿಷಯಗಳ ಕುರಿತು ಸರ್ಕಾರದೊಂದಿಗೆ ನೇರವಾಗಿ ಪ್ರತಿಕ್ರಿಯೆಯನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇದು ರಾಷ್ಟ್ರೀಯ ಭದ್ರತೆ, ಆಡಳಿತ, ಸಾಂಸ್ಕೃತಿಕ ಹೆಮ್ಮೆ ಮತ್ತು ಯುವ ಅಭಿವೃದ್ಧಿಯಂತಹ ವಿಷಯಗಳನ್ನು ಒಳಗೊಂಡಿದೆ. 26 ಗಂಟೆಗಳಲ್ಲಿ ಸಮೀಕ್ಷೆಯು ಭಾರತದಾದ್ಯಂತ 5 ಲಕ್ಷಕ್ಕೂ ಹೆಚ್ಚು ಪ್ರತಿಕ್ರಿಯೆಗಳನ್ನು ಸ್ವೀಕರಿಸಿತಂತೆ. ಭಾಗವಹಿಸುವುದರಲ್ಲಿ ಹೆಚ್ಚಿನವರು 77%ರಷ್ಟು ಪೂರ್ಣ ಸಮೀಕ್ಷೆಯನ್ನು ಪೂರ್ಣಗೊಳಿಸಿದರು. ಇದು ಬಲವಾದ ತೊಡಗಿಸಿಕೊಳ್ಳುವಿಕೆಯನ್ನು ತೋರಿಸುತ್ತದೆ. ಮತ್ತು ಉತ್ತರ ಪ್ರದೇಶವು 1,41,150 ಪ್ರತಿಕ್ರಿಯೆಗಳೊಂದಿಗೆ ಭಾಗವಹಿಸುವಿಕೆಯಲ್ಲಿ ಮುಂಚೂಣಿಯಲ್ಲಿದೆ. ನಂತರ ಮಹಾರಾಷ್ಟ್ರ, ತಮಿಳುನಾಡು, ಗುಜರಾತ್ ಕೂಡ ಮತ್ತು ಹರಿಯಾಣ ರಾಜ್ಯಗಳಲ್ಲೂ ಸ್ಥಾನಗಳನ್ನು ಪಡೆದಿದೆ. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ 25ನೇದು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ನ್ಯಾಟ್ರನ್ ಸರೋವರವು ಯಾವ ಎರಡು ದೇಶಗಳ ಗಡಿಯಲ್ಲಿದೆ ಅಂತ ಕೇಳಿದರೆ, ಆಪ್ಷನ್ಸ್ ನೋಡಿದರೆ ಕೀನ್ಯಾ ಮತ್ತು ಉಗಾಂಡ, ಟಾಂಜಾನಿಯಾ ಮತ್ತು ಕೀನ್ಯಾ, ಇಥಿಯೋಪಿಯಾ ಮತ್ತು ಕೀನ್ಯಾ, ಟಾಂಜಾನಿಯಾ ಮತ್ತು ಉಗಾಂಡದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಸರಿಯಾದ ಉತ್ತರ ಬಿ, ಟಾಂಜಾನಿಯಾ ಮತ್ತು ಕೀನ್ಯಾದಲ್ಲಿ ಕಾಣಿಸಿಕೊಂಡಿದೆ ಅಂತ ಹೇಳ್ಬೋದು. ಇದಕ್ಕೂ ಎಕ್ಸ್ಪ್ಲನೇಷನ್ ನೋಡಿದ್ರೆ, ಹವಾಮಾನ ಬದಲಾವಣೆ ಮತ್ತು ಅಭಿವೃದ್ಧಿ ಯೋಜನೆಗಳಿಂದ ಉಂಟಾಗುವ ಪರಿಸರ ಬೆದರಿಕೆಗಳಿಂದಾಗಿ ಟಾಂಜಾನಿಯಾದಲ್ಲಿರುವಂತಹ ನ್ಯಾಟ್ರನ್ ಸರೋವರವು ಟಾಂಜಾನಿಯಾದಲ್ಲಿದೆ. ಟಾಂಜಾನಿಯಾದಲ್ಲಿರುವಂತಹ ನ್ಯಾಟ್ರನ್ ಸರೋವರವು ಜಾಗತಿಕ ಗಮನ ಸೆಳೆಯುತ್ತಿದೆ ಅಂತ ಹೇಳಿದರು. ಇದು ಕೀನ್ಯಾ ಟಾಂಜಾನಿಯಾ ಗಡಿಯ ಬಳಿಯ ಅರುಷ ಪ್ರದೇಶದಲ್ಲಿ, ಎಲ್ಲಿ ಅಂದರೆ ಅರುಷ ಪ್ರದೇಶದಲ್ಲಿ ನೊರಂಗೋರೋ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಆಳವಿಲ್ಲದ ಹೈಪರ್ ಕ್ಷಾರೀಯ ಉಪ್ಪು ಸರೋವರವಾಗಿದೆ. ಯಾವ ಸರೋವರ ಅಂತಂದರೆ ಉಪ್ಪು ಸರೋವರವಾಗಿದೆ ಇದು, ಹೈಪರ್ ಕ್ಷಾರೀಯ ಉಪ್ಪು ಸರೋವರ. ಇದು ಇವಾಸೋ ನೀರೋ ನದಿ ಮತ್ತು ಖನಿಜ ಸಮೃದ್ಧ ಬಿಸಿನೀರಿನ ಬುಗ್ಗೆಗಳಿಂದ ಪೋಷಿಸಲ್ಪಡುತ್ತದೆ. ಇದು ನ್ಯಾಟ್ರನ್ ಸರೋವರವನ್ನು ರಾಮ್ಸರ್ ಔಗು ಪ್ರದೇಶವೆಂದು ಪಟ್ಟಿ ಮಾಡಲಾಗಿದೆ. ರಾಮ್ಸರ್ ಔಗು ಪ್ರದೇಶವೆಂದು ಪಟ್ಟಿ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ 26ನೇದು, ಯುನೆಸ್ಕೋದ ಕ್ರಿಯೇಟಿವ್ ಏನಂದರೆ ಯುನೆಸ್ಕೋದ ಕ್ರಿಯೇಟಿವ್ ಸಿಟೀಸ್ ನೆಟ್ವರ್ಕ್ ಅಂದರೆ ನಲ್ಲಿ UCCNನಲ್ಲಿ ಗ್ಯಾಸ್ಟ್ರೋನಮಿ ನಗರವಾಗಿ ಸೇರ್ಪಡೆಗೊಳ್ಳಲು ಉತ್ತರ ಪ್ರದೇಶದ ಯಾವ ನಗರ ಅಧಿಕೃತವಾಗಿ ನಾಮನಿರ್ದೇಶನ ಮಾಡಲಾಗಿದೆ? ಯಾವ ನಾಮನಿರ್ದೇಶನ ಮಾಡಲು ಅಂದರೆ ಆಪ್ಷನ್ಸು ಲಕ್ನೋ, ವಾರಣಾಸಿ, ಅಯೋಧ್ಯೆ ಮತ್ತು ಮೀರತ್. ಸರಿಯಾದ ಉತ್ತರ ಎ ಲಕ್ನೋ ಆಗಿರುತ್ತೆ. ಇದನ್ನು ಎಕ್ಸ್ಪ್ಲನೇಷನ್ ನೋಡೋದಾದರೆ ಉತ್ತರ ಪ್ರದೇಶದ ಸಾಂಸ್ಕೃತಿಕ ರಾಜಧಾನಿ ಯಾವುದು ಅಂದರೆ ಲಕ್ನೋ. ಉತ್ತರ ಪ್ರದೇಶದ ಸಾಂಸ್ಕೃತಿಕ ರಾಜಧಾನಿ ಲಕ್ನೋ ತನ್ನ ವಾಸ್ತುಶಿಲ್ಪ, ಕಾವ್ಯ, ಶಿಷ್ಟಾಚಾರ ಮತ್ತು ವಿಶೇಷವಾಗಿ ಪಾಕಶಾಲೆಯ ಪರಂಪರೆಗೆ ಹೆಸರುವಾಸಿಯಾಗಿದೆ. ನಗರದ ಶ್ರೀಮಂತ ಆಹಾರ ಸಂಸ್ಕೃತಿಯು ಈಗ ಯುನೆಸ್ಕೋದ ಕ್ರಿಯೇಟಿವ್ ಸಿಟೀಸ್ ನೆಟ್ವರ್ಕ್ UCCNಗೆ ಗ್ಯಾಸ್ಟ್ರೋನಮಿ ವಿಭಾಗದ ಅಡಿಯಲ್ಲಿ ನಾಮನಿರ್ದೇಶನಗೊಳ್ಳುವುದರೊಂದಿಗೆ ಜಾಗತಿಕ ಗಮನ ಸೆಳೆಯುತ್ತಿದೆ ಅಂತ ಹೇಳಿದರು. ಆಯ್ಕೆಯಾದರೆ ಹೈದರಾಬಾದ್ ನಂತರ ಗ್ಯಾಸ್ಟ್ರೋನಮಿ ಕ್ಷೇತ್ರದಲ್ಲಿ ಗೌರವಿಸಲ್ಪಟ್ಟ ಎರಡನೇ ಭಾರತೀಯ ನಗರವಾಗಿದೆ ಅಂತ ಹೇಳ್ಬೋದು ಇದು. ಇನ್ನೆಷ್ಟು 27ನೇ ಕ್ವಶನ್ ನೋಡಿದ್ರೆ, 27ನೇ ಕ್ವಶನ್ನು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಂಥ ಸ್ಪಾರ್ಟಿಯಸ್ ಕರಿಗಿರಿ ಯಾವ ಜಾತಿಗೆ ಸೇರಿದೆ ಅಂತ ಕೇಳಿದರು. ಅದು ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಂಥ ಸ್ಪಾರ್ಟಿಯಸ್ ಕರಿಗಿರಿ ಯಾವ ಜಾತಿಗೆ ಸೇರಿದೆ ಅಂತಂದರೆ ಮೀನನ, ಇರುವೆನ, ಕಪ್ಪೆನ, ಜಿಗಿಯುವ ಜೇಡನ, ಯಾವುದು? ಇನ್ನು ಸರಿಯಾದ ಉತ್ತರ ನೋಡಿದ್ರೆ ಡಿ ಅಂತ ನೋಡಿದ್ರೆ ಜಿಗಿಯುವ ಜಂಪಿಂಗ್ ಸ್ಪೈಡರ್, ಜಿಗಿಯುವ ಜೇಡರ್ ಇದಾಗಿರುತ್ತೆ ಡಿ. ಇನ್ನು ಎಕ್ಸ್ಪ್ಲನೇಷನು, ಸ್ಪಾರ್ಟೇಯಸ್ ಕರಿಗಿರಿ ಎಂಬ ಹೊಸ ಜಾತಿಯ ಜಿಗಿಯುವ ಜೇಡವನ್ನು ದಕ್ಷಿಣ ಭಾರತದಲ್ಲಿ ಸಂಶೋಧಕರು ಇತ್ತೀಚೆಗೆ ಕಂಡುಹಿಡಿದರು. ಯಾವ ಭಾರತದಲ್ಲಿ ಅಂತಂದರೆ ದಕ್ಷಿಣ ಭಾರತದಲ್ಲಿ ಸಂಶೋಧಕರು ಕಂಡುಹಿಡಿದರು. ಇದು ಸ್ಪಾರ್ಟೇನ ಉಪಕುಟುಂಬಕ್ಕೆ ಸೇರಿದ್ದು. ಯಾವ ಕುಟುಂಬಕ್ಕೆ ಅಂತಂದರೆ ಸ್ಪಾರ್ಟೇನ ಉಪಕುಟುಂಬಕ್ಕೆ ಸೇರಿದ್ದು. ಭಾರತದಲ್ಲಿ ಮೊದಲ ಬಾರಿಗೆ ಕಂಡು ಬಂದಿದೆ. ಇದು ಭಾರತದಲ್ಲಿ ಮೊದಲ ಬಾರಿಗೆ ಕಂಡು ಬಂದಿದೆ. ಈ ಹಿಂದೆ ಆಗ್ನೇಯ ಏಷ್ಯಾ ಮತ್ತು ಆಫ್ರಿಕಾದಿಂದ ಮಾತ್ರ ಇದು ತಿಳಿದಿತ್ತು. ಎಲ್ಲಿ ಅಂತಂದರೆ ಆಗ್ನೇಯ ಏಷ್ಯಾ ಮತ್ತು ಆಫ್ರಿಕಾದಿಂದ ಮಾತ್ರ ತಿಳಿದಿತ್ತು ಅಂತ ಹೇಳ್ಬೋದು. ಇನ್ನು ಕರ್ನಾಟಕದ ದೇವರಾಯನದುರ್ಗದಲ್ಲಿರುವಂತಹ ಕರಿಗಿರಿ, ಎಲ್ಲಿ? ದೇವರಾಯನದುರ್ಗದಲ್ಲಿ, ಕರ್ನಾಟಕದ ದೇವರಾಯನ ದುರ್ಗದಲ್ಲಿ ಕರಿಗಿರಿ ಆನೆ ಬೆಟ್ಟ, ನಂತರ ಈ ಜೇಡಕ್ಕೆ ಹೆಸರಿಡಲಾಗಿದೆ ಅಂತ ಹೇಳಿದರು. ಇಲ್ಲಿ ಇದನ್ನು ಮೊದಲು ನೋಡಲಾಯಿತು. ಇದು ತನ್ನ ಬುದ್ಧಿವಂತ ಬೇಟೆ ಕೌಶಲ್ಯ ಮತ್ತು ಜೇಡಗಳನ್ನು ಮೋಸಗೊಳಿಸುವ ಮೂಲಕ ವೆಬ್ ಆಕ್ರಮಣ ತಂತ್ರಗಳಿಗೆ ಹೆಸರುವಾಸಿಯಾಗಿದೆ. ಈ ಜೇಡಗಳು ಅತ್ಯುತ್ತಮ ದೃಷ್ಟಿಯನ್ನು ಹೊಂದಿವೆ ಮತ್ತು ಆಹಾರವನ್ನು ಕಂಡುಹಿಡಿಯಲು ಬೇಟೆಯನ್ನು ಅನುಸರಿಸುತ್ತವೆ. ನೆಕ್ಸ್ಟ್ ಕ್ವಶನ್ 28ನೇದು ನೋಡೋದಾದ್ರೆ, ಯಾವ ರೀತಿಯ ಸಾಲ, ಒಂದು ಸೆಕೆಂಡ್, 28ನೇದು, ಯಾವ ರೀತಿಯ ಸಾಲ ಸಾಧನವು ಆವರ್ತಕ ಬಡ್ಡಿಯನ್ನು ಪಾವತಿಸುವುದಿಲ್ಲ, ಆದರೆ ಅದು ಮುಖಬೆಲೆಗೆ ರಿಯಾಯಿತಿ ದರದಲ್ಲಿ ನೀಡಲಾಗುತ್ತದೆ ಅಂತ ಕೇಳಿದರೆ. ಆಪ್ಷನ್ಸು ಪರಿವರ್ತನೀಯ ಬಾಂಡುಗಳು, ಖಜಾನೆ ಬಿಲ್ಗಳು, ಶೂನ್ಯ ಕೂಪನ್ ಮತ್ತು ಬಾಂಡುಗಳು ಮತ್ತು ಫ್ಲೋಟಿಂಗ್ ದರ ಬಾಂಡುಗಳು. ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರುತ್ತೆ, ಶೂನ್ಯ ಕೂಪನ್ ಬಾಂಡುಗಳು. ಇನ್ನು ಉದಾಹರಣೆ ನೋಡಿದರೆ, ಇತ್ತೀಚೆಗೆ ಪವರ್ ಫೈನಾನ್ಸ್ ಕಾರ್ಪೊರೇಷನ್ ದುರ್ಬಲ ಹೂಡಿಕೆದಾರರ ಬೇಡಿಕೆಯಿಂದಾಗಿ ಶೂನ್ಯ ಕೂಪನ್ ಬಾಂಡುಗಳನ್ನು ನೀಡುವ ಯೋಜನೆಯನ್ನು ಹಿಂತೆಗೆದುಕೊಂಡಿತು. ಶೂನ್ಯ ಕೂಪನ್ ಬಾಂಡುಗಳು ನಿಯಮಿತ ಬಡ್ಡಿಯನ್ನು ಪಾವತಿಸದ ಸಾಲ ಸಾಧನಗಳಾಗಿವೆ, ಆದರೆ ರಿಯಾಯಿತಿಯಲ್ಲಿ ಮಾರಾಟವಾಗುತ್ತವೆ ಮತ್ತು ಮುಕ್ತಾಯದ ಸಮಯದಲ್ಲಿ ಪೂರ್ಣ ಮುಖಬೆಲೆಯಲ್ಲಿ ರೀಡೀಮ್ ಮಾಡಲಾಗುತ್ತದೆ. ಪೂರ್ಣ ಮುಖಬೆಲೆಯಲ್ಲಿ ರೀಡೀಮ್ ಮಾಡಲಾಗುತ್ತದೆ. ರಿಯಾಯಿತಿ ಬಾಂಡುಗಳು ಎಂದು ಕರೆಯಲ್ಪಡುವ ಇವು ಮುಕ್ತಾಯದ ಸಮಯದಲ್ಲಿ ಒಟ್ಟು ಮೊತ್ತದ ಪಾವತಿಯನ್ನು ನೀಡುತ್ತವೆ. ಇದರಿಂದಾಗಿ ಅವುಗಳ ಮಾರುಕಟ್ಟೆ ಬೆಲೆ ಸಾಮಾನ್ಯ ಕೂಪನ್ ಬಾಂಡುಗಳಿಗಿಂತ ಹೆಚ್ಚು ಅಸ್ಥಿರವಾಗುತ್ತವೆ. ಅವು ದೀರ್ಘಾವಧಿ ಮತ್ತು ಅಲ್ಪಾವಧಿಯ ಹೂಡಿಕೆ ಗುರಿಗೆ ಸರಿ ಹೊಂದುತ್ತವೆ ಮತ್ತು ಹೂಡಿಕೆದಾರರು ಅವುಗಳನ್ನು ಮುಕ್ತಾಯದವರೆಗೆ ಹಿಡಿದಿಟ್ಟುಕೊಳ್ಳುವುದರಿಂದ ಕಡಿಮೆ ಅಪಾಯಕಾರಿ ಎಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ ಅವು ನಿಯಮಿತ ಆದಾಯವನ್ನು ಒದಗಿಸುವುದಿಲ್ಲ ಮತ್ತು ಮುಖ್ಯವಾಗಿ ದೀರ್ಘಾವಧಿ ಹೂಡಿಕೆದಾರರಿಗೆ ಸೂಕ್ತವಾಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಂಥ ಪೋರ್ಚುಲಾಕ್ ಭಾರತ ಎಂದರೇನು ಅಂತಂದರೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಪೋರ್ಚುಲಾಕ್ ಭಾರತ ಎಂದರೆ ಏನಂತ, ಹೊಸ ಬಗೆಯ ಹಣ್ಣುಗಳು, ಹೊಸ ಹೂ ಬಿಡುವ ಸಸ್ಯ ಪ್ರಭೇದಗಳು, ಹೊಸದಾಗಿ ಪತ್ತೆಯಾದ ಕಪ್ಪೆ ಪ್ರಭೇದಗಳು, ಸಾಂಪ್ರದಾಯಿಕ ಔಷಧ. ಯಾವುದು ನೋಡೋದಾದರೆ ಸರಿಯಾದ ಉತ್ತರ ಹೊಸ ಬಿ ಆಗಿರುತ್ತೆ. ಇದಕ್ಕೆ ಆನ್ಸರು ಹೊಸ ಹೂ ಬಿಡುವ ಸಸ್ಯ ಪ್ರಭೇದಗಳು. ಎಕ್ಸ್ಪ್ಲನೇಷನ್: ಜೈಪುರ್ ಬಳಿ ಅರಾವಳಿ ಬೆಟ್ಟಗಳಲ್ಲಿ, ಎಲ್ಲಿ ಅಂತಂದರೆ ಜೈಪುರ್ ಬಳಿಯ ಅರಾವಳಿ ಬೆಟ್ಟಗಳಲ್ಲಿ ಪೋರ್ಚುಲಾಕ್ ಭಾರತ ಎಂಬ ಹೊಸ ಹೂ ಬಿಡುವ ಸಸ್ಯ ಪ್ರಭೇದವನ್ನು ಇತ್ತೀಚೆಗೆ ಕಂಡುಹಿಡಿಯಲಾಯಿತು. ಎಲ್ಲಿ ಅಂತಂದರೆ ಜೈಪುರ್ ಬಳಿಯ ಅರಾವಳಿಯಲ್ಲಿ, ಜೈಪುರ್ ಬಳಿಯ ಅರಾವಳಿ ಬೆಟ್ಟಗಳಲ್ಲಿ ಕಂಡುಹಿಡಿಯಲಾಯಿತು. ಇದು ಭಾರತಕ್ಕೆ ಸ್ಥಳೀಯವಾಗಿ ಮತ್ತು ಪ್ರಸ್ತುತ ಗಲ್ತಾಜಿ ಬೆಟ್ಟಗಳಿಂದ, ಎಲ್ಲಿ ಅಂತಂದರೆ ಗಲ್ತಾಜಿ ಬೆಟ್ಟಗಳಿಂದ ಮಾತ್ರ ತಿಳಿದು ಬಂದಿದೆ. ಇದರ ಸೀಮಿತ ವಿವರಣೆ ಮತ್ತು ನಿರ್ದಿಷ್ಟ ಆವಾಸಸ್ಥಾನವು ಹವಾಮಾನ ಬದಲಾವಣೆ ಮತ್ತು ಆವಾಸಸ್ಥಾನ ನಷ್ಟಕ್ಕೆ ಹೆಚ್ಚು ಗುರಿಯಾಗುವಂತೆ ಮಾಡುತ್ತದೆ. ಸಸ್ಯವು ವಿರುದ್ಧ ಮತ್ತು ಸ್ವಲ್ಪ ಕಾನ್ವೇವ್ ಎಲೆಗಳ, ಏನಂತಂದರೆ ಕಾನ್ಕೇವ್ ಎಲೆಗಳು, ತುದಿಯಲ್ಲಿ ಕೆನೆ ಬಿಳಿ ಬಣ್ಣಕ್ಕೆ ತಿರುಗುವ ಮುಸುಕಾದ ಹಳದಿ ಹೂಗಳು, ದಪ್ಪ ಬೇರುಗಳು ಮತ್ತು ಕೆಸರ ತುಂಡುಗಳ ಮೇಲೆ ಗ್ರಂಥಿಗಳ ಕೂದಲುಗಳಂತಹ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ. ಈ ಅಪರೂಪದ ಆವಿಷ್ಕಾರವು ಅರಾವಳಿ ಪ್ರದೇಶದ ಪರಿಸರ ಮಹತ್ವವನ್ನು ಎತ್ತಿ ತೋರಿಸ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ 30ನೇದು ಲಾಸ್ಟ್ನ ಕ್ವಶನ್ ಇದು. ತೂರಾ ಬೈಪಾಸ್ ಅನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಯಾವುದು? ತೂರಾ ಬೈಪಾಸ್ ಅನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಸಿಕ್ಕಿಂ, ಮೇಘಾಲಯ, ಅಸ್ಸಾಂ, ತ್ರಿಪುರ. ಇದಕ್ಕೆ ಸರಿಯಾದ ಉತ್ತರ ಬಿ ಮೇಘಾಲಯದಲ್ಲಿ ಅಂತ ಹೇಳ್ಬೋದು. ಸರಿಯಾದ ಉತ್ತರ ಬಿ ಮೇಘಾಲಯ. ಇದು ವಿವರಣೆ ನೋಡೋದಾದರೆ ಮೇಘಾಲಯದಲ್ಲಿ ತೂರಾ ಬೈಪಾಸ್ ನಿರ್ಮಿಸಲು ಕೇಂದ್ರ ಸರ್ಕಾರ 951.27 ಕೋಟಿ, ಎಷ್ಟು? 951.27 ಕೋಟಿ ಅನುಮೋದಿಸಿದೆ. ಈ ಬೈಪಾಸ್ ರಾಷ್ಟ್ರೀಯ ಹೆದ್ದಾರಿ 127B NH 120B ಅನ್ನು ರಾಷ್ಟ್ರೀಯ ಹೆದ್ದಾರಿ 217 NH 217 ದ್ವಿಪಥ ರಸ್ತೆ ಮತ್ತು ಸುಸಜ್ಜಿತ ಭುಜಗಳೊಂದಿಗೆ ಸಂಪರ್ಕಿಸುತ್ತದೆ. ಇದು ತೂರಾ ಜಿಲ್ಲೆಯಲ್ಲಿ 29.3 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ ಮತ್ತು ಸ್ಯಾಂಚಂಗ್ರೋ ಗ್ರಾಮದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಜಂಗಿಚೆಕ್ರೆ ಗ್ರಾಮದಲ್ಲಿ ಕೊನೆಗೊಳ್ಳುತ್ತದೆ. ಇದು ಸ್ಯಾಂಚಂಗ್ರೋ ಗ್ರಾಮದಲ್ಲಿ ಪ್ರಾರಂಭ ಆಗಿ ಜಂಗಿಚೆಕ್ರೆ ಗ್ರಾಮದಲ್ಲಿ ಕೊನೆಗೊಳ್ಳುತ್ತದೆ. ಇದು ದಟ್ಟಣೆಯನ್ನು ಕಡಿಮೆ ಮಾಡುವುದು, ಪ್ರಯಾಣದ ಸಮಯವನ್ನು ಸುಧಾರಿಸುವುದು ಮತ್ತು ಸರಕು ಸಾಗಣೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ರಸ್ತೆ ಸುರಕ್ಷತೆ ಮತ್ತು ಪ್ರಾದೇಶಿಕ ಸರ್ಕಾರವನ್ನು ಹೆಚ್ಚಿಸುತ್ತದೆ. ಇದು ಡೇ 3ನೇ ವಿಡಿಯೋ ಆಗಿರುತ್ತೆ. ಡೇ 1, 2 ಆಲ್ರೆಡಿ ಮಾಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಇದೆ, ನಮ್ಮ ಚಾನಲಲ್ಲಿ ಬೇಕಾದ್ರೆ ನೋಡ್ಕೊಳ್ಳಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಯಿತು. ಈ ಟಾಪಿಕ್ ನಿಮಗೆ ಅರ್ಥ ಆಯಿತು ಅಂತ ಅಂದರೆ ಕಮೆಂಟ್ನಲ್ಲಿ ಕ್ಲಿಯರ್ ಅಂತ ಹಾಕಿ. ನೆಕ್ಸ್ಟು ಯಾವ ವಿಷಯ ಬೇಕು ಅಂತ ಹೇಳಿ, ನಾನು ನೆಕ್ಸ್ಟು ನೀವು ಕೇಳಿರೋ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಇವತ್ತಿನ ಕ್ಲಾಸ್ನಿಂದ ನಿಮಗೆ ಕ್ಲಾಸ್ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಡಿಯೋದಲ್ಲಿ ಇದೇ ತರಹ ಇಂಪಾರ್ಟೆಂಟ್ ಟಾಪಿಕ್ನ ಕೊಡ್ತಾ ಹೋಗ್ತೀನಿ. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.